ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾ ಬಿ ಆರಾಮಿದ್ದೀನಿ ರೀ. ಭಾಳ ದಿನ ಐತ್ರಿ ನಾನು ವಿಡಿಯೋಸ್ ಹಾಕಾಗಿಲ್ಲ, ಒಂದು ಆರು ತಿಂಗಳ ಮ್ಯಾಲೆ ಐತ್ರಿ ನಾನು ವಿಡಿಯೋಸ್ ಹಾಕ್ಲಾರ್ದ. ಅದಕ್ಕೆ ಇವತ್ತೊಂದು ರೆಸಿಪಿ ತೊಗೊಂಬಂದಿನ್ರಿ. ಎಳಮಸಿ ನೀನ್ ಹಾಗ್ಯಾದ್ರಿ ಎಳಮಸಿ ಹಬ್ಬ. ಇವತ್ತ ಎಳಮಸಿ ಕರಿ ಮಾಡಕತ್ತೀವ್ರಿ. ಎಳಮಸಿ ಕರಿ ಮಾಡಕ್ ನೋಡ್ರಿ ಇಲ್ಲಿ ದೊಡ್ಡ ಕೋಳಿ ಚಿಕನ್ ಅಂತಾರೆ ಇದಕ್ಕ. ಇದು ಏನ್ ಮಾಡ್ತಾರ ಅಂತಂದ್ರಿ ಕಟ್ ಮಾಡಿ ಸುಡ್ತಾರ್ರಿ. ಇದು ಸುಟ್ಟಿ ಚಿಕನ್ ಅದ ರೀ. ಇದ ಇಲ್ಲಿ ನೋಡ್ತಿರ್ಬೋದ್ರಿ ಸುಟ್ಟಿದ್ ಚಿಕನ್ ನೋಡ್ರಿ, ಇದ ಯಾವ ರೀತಿ ಸುಟ್ಟಾರ ಅಂತೇಳಿ. ಇದು ಸುಟ್ಟಿದ್ ಚಿಕನ್ ರೀ. ಇದ್ರದ ಇವತ್ತ chicken recipe ಮಾಡ ತೋರ್ಸಕತ್ತೀನ್ರಿ ನಾನು.
ಮಂಜ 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 ಮಂಜ.
ಫುಲ್ ಮಸಾಲಾ chicken recipe ಇದ. ಅದು ಇನ್ನೊಂದ್ ತಂಬೆಪ್ಪ, ಇನ್ನೊಂದ್ ಎರಡು ತಂಬ ಉಳ್ಳಾಗಡ್ಡಿ. ಈಗ ಹಂಚ ಬಿಸಿ ಇಟ್ಟಿನಿ ಇದಕ್ಕ.
ಏ ಇನ್ನೇ ಸಮಯ
ಮತ್ತ ಹಸಿ ತೆಂಗಿನಕಾಯಿ ಹಾಕಿ ಮಾಡಕತ್ತೀನಿ ನಾನು. ಯಾವತ್ತು ಆ ಸುಟ್ಟಿದ ಕೊಬ್ಬರಿ ಹಾಕಿ ಮಾಡಿದ್ದ ನೋಡಿರಿ. ಈ ಕಡ್ದಾಗು
ತೋರ್ಸಕ ಒಂದ್ ಬಡಿ ತಂದು ಹಾಕು.
ಅಮ್ಮು ಇಲ್ಲಿ ಕುಂದ್ರೆ ಸಮೃದ್ಧಿ, ಈ ಕಡೆ ಕುಂದ್ರ ಬಾ. ಆ ಕಡೆ
ಇದು ಉಳ್ಳಾಗಡ್ಡಿ ತಂಬ, ಇದು ಬಡಿಗೆ ಇದಂಗ ರಪ್ಪ ನೋಡಿ ತಂದ ಮೊದಲು ಉಳ್ಳಾಗಡ್ಡಿ ತಂಬ.
ತಳ ಕುಡ್, ತಳಗ್ ತಳ ಕುಡು.
ಹ್ಞೂ, ಇದು ಕಟ್ಟಿ ಹಿಂದೆ ತಗೋರಿ. ಆಟ ಮಾಡೋದು ಯಾರು ತಗೋ ದೊಡ್ಡದು.
ಈಗ ದಪ್ಪದ್ನಾಗಿ ಒಂದ್ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೊಂತೀನ್ರಿ.
ಹ್ಞೂ, ಒಯ್ ಒತ್ತಿ ಬಡಿ ಅಂತ ಅನ್ಕೊ. ಒತ್ತಿ ಕೊಡು, ಒತ್ತಿ ಕೊಟ್ಟು ಹೋಗು.
ಅಮ್ಮೋ ಕಡೆ ಬಿ ತಗೊಬಾರ್ದು.
ಕಟ್ಟಿ ಹೊಡಿ, ಮುಟ್ಟಿ ಕೊಡು. ಒತ್ತಿ ಕೊಡು. ಎಷ್ಟು ಮತ್ತೆ ಒತ್ತಿ ಹಾಂ ಬಡಿ
ಈಗ ಉಳ್ಳಾಗಡ್ಡಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಹುರಿದ ಹಾಕ್ತೀನಿ,
ಹೋಗಿ. ವಾಯು ಮಗಳೇ ಆರೇ ಹೊಂಟದಿ
ಹುರಿದು ರುಬ್ತೀನಿ. ಈ ಕಡ್ದ
ಹಿಂಗೆ ಹೋಗ್ಬೇಕು ನೀ, ಹಿಂಗೆ ಮಾಡ್ಬೇಕು ಅದಕ್ಕೆ. ಇಲ್ಲ ಚಲೋ ಕಾತ್ಲಕ್ ಮಾರಿ ಮೇಲೆ.
ಇದ ಹಸಿ ತೆಂಗಿನಕಾಯಿ ರೀ, ಇದಕ್ಕ ಹುರಿಯಂಗಿಲ್ರಿ ಇವತ್ ನಾನು. ಈ ಕಡೆ ಬಾ, ಬೀಳ್ತಿ ಬೀಳ್ತಿ, ಹಿಂದ್ ಬರ್ತದ ಹಿಂದ್ ಬರ್ತದ, ಬೀಳ್ತಿ ಬಿಡಿತನು ಕಲಿಗಿ. ಸರಿ
ಏ ಇದು ಒಯ್ಯಪ್ಪ, ಇದು
ಪಳಿ ತಂಪ ಉದವ್
ಮಮ್ಮಿ ಸಪ್ಪಲ್ ಕೇಳ್ಕ.
ಉದದ್ ನೋಡ್ರಿ. ಇದ ಒಂದ ಹಸಿ ತೆಂಗಿನಕಾಯಿ ತೊಗೊಂಡೇನ್ರಿ.
ಇದು ಒಯ್ಯ ಹಾಕಣ.
ತೆಂಗಿನಕಾಯಿ ಹಾಲು ಹಾಕಿ
ಮಮ್ಮಿ ಒಂತದ.
ಈ ಕಡೆ ಬಾ, ಈ ಕಡೆ ಬನ್ನಿ. ಇದು ಕುಟ್ಟಬೇಕ್ರಿ.
ಮಕ್ಕಳಾಡ್ತೀನಿ ಮಕ್ಕಳಾಡ್ತೀನಿ
ಈಗ ಇದನ್ನ ಕುಟ್ಟಂಬ್ರಿ. ಇದ ಸಣ್ಣತ್ನಾಗಿ ಕುಟ್ಟಿ ತೋತೀನ್ರಿ. ಅಂದ್ರ ಫುಲ್ ಹಾಲ್ ತರ ಆಗ್ಬೇಕ್ರಿ ಇದು, ಆ ತರ ಕುಟ್ತೀನ್ರಿ.
ಕೇಸ
ಇದಕ್ಕ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ನೀರ್ ಹಾಕಿ ರುಬ್ತೀನ್ರಿ ಇದು.
ಈಗ ಹಂಗ.
ಎಲ್ಲಾ ಮಸಾಲಿಗಳು ಹುರ್ಕೊಂಡ್ ತೊಗೊಂಡೇನ್ರಿ. ತೊಗೊಂಡ್ಮೇಲೆ ಈಗ ನಾನು ಎಣ್ಣೆ ಹಾಕಿನ್ರಿ.
ತಾಮ ಅದೇ
ಈಗ ಮಸಾಲಿಗೆ ಏನೇನ್ ಹುರ್ದಿನ ಅಂತಂದ್ರಿ, ಒಂದ ಉಳ್ಳಾಗಡ್ಡಿ ಹುರ್ಕೊಂಡೇನ್ರಿ.
ಈಗ ಮಸಾಲೆಗೆ ಏನೇನು ನೋಡ್ತೀನಂತ
ಇಲ್ಲಿ ಒಂದ್ ಸ್ವಲ್ಪ ಎಳ್ಳ ಮತ್ತ ಕಸ್ಕಸಿ ಅವು ಬಿ ಹುರ್ದ್ ತೊಗೊಂಡೇನ್ರಿ. ಇಲ್ಲಿ ಕೊತ್ತಂಬರಿ ಪುದೀನ ತೊಗೊಂಡೇನ್ರಿ.
ಕಸ್ಕಸಿ ಇದು ನಾನು ಪುದೀನ ಸೆಂಬೆ ತಂದೇನಿ.
ಮತ್ತ ಇದ ಟೆಂಗ ಕುಟ್ಲಿಕತ್ತೀನ್ರಿ, ಹಸಿ ಟೆಂಗ. ಇದು ಇನ್ನ ನುಣ್ಣಗ್ ಕುಟ್ಬೇಕಲ್ರಿ ಒಂದ್ ಸ್ವಲ್ಪ.
ನಾನು
ಅಟೋತಕ ಈ ಕಡೆ ಚಿಕನ್ ಫ್ರೈ ಇಡಮ್ರಿ. ಹೋಗ್ಬಾ, ಸರಿ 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 ತಿಲ್ ಬಹು ಆತು ಹೋಗು.
ಟೆಕ್ನಿಕಲ್
ಅಲ್ಲಿ ಅಜ್ಜಿ ಬಿಲ್ಲ ಇಸ್ಕೊಂಡ್ ಹೋಗು. ಯಾಕೆ ಕೊಡು ಸಮೃದ್ಧಿಗೆ ಅದು ಇದು ತೆಂಗಿನಕಾಯಿ.
ಏನು ಬಾ ಬಾ ಒಯ್ ಬಾ.
ಹೋಗು, ಅಜ್ಜಿ ಬಲ್ಲಿನ ಕೊಡ್ತಾ ಹೋಗು. ಈಗ
ಮ್ಯಾಗ
ಅಜ್ಜಿ ಬಲ್ಲಿ ಹೋಗು, ಅಜ್ಜಿ ಬಲ್ಲಿ ಕೊಡ್ತಾ ಹೋಗು.
ಹ್ಞೂ
ಈಗ ಇದಕ್ಕ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲತ್ತೀನ್ರಿ, ಅಂದ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಕುಡಿ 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 ಕೊಡ್ತಾ ನಿಮ್ಮ
ಮತ್ತ ಎರಡು ಉಳ್ಳಾಗಡ್ಡಿ, ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡೀನ್ರಿ, ಅವನು ಹಾಕೋತೀನಿ. ಈಗ ಅವು ಫ್ರೈ ಅಲ್ರಿ. ಈಗ ನಾನು ಕೊಬ್ಬರಿ ಕುಡ್ತೀನಿ. ಅದ ಮಸಾಲೆ ಎಲ್ಲ ಆಮೇಲೆ ಹಾಕೋದಿರ್ತದ ಕುಟ್ಟಿದ್ದ. ಈಗ ಇದ ಚಿಕನ್ ತೊಳ್ಕೊಂಡ್ಬಿಡಮ್ರಿ. ಏ ಸಮ್ಮು, ಇನ್ನೊಂದ್ ದೊಡ್ಡದ ಏನ್ರ ಬುಟ್ಟಿ ತಮ್ಮಪ್ಪ, ಬುಟ್ಟಿ
ಓ ಹಾಂ ಸರಿ, ಕೆಳಗೆ ಏನದ? ಸರಿ ಸರಿ, ಬಾಗಲ್ ದೊಡ್ಡ ದೊಡ್ಡದಂತ ದೊಡ್ಡದಂತ ದೊಡ್ಡದಂತ.
ಬ್ಯಾಡ ಬಿಡು, ಬ್ಯಾಡ ಬಿಡು.
ಹಾಂ ಬ್ಯಾಡತ್ ಬಾ.
ಮಮ್ಮಿ.
ಎಲ್ಲ
<laughs>
ಈಗ ನೋಡ್ರಿ, ಇದ ಉಳ್ಳಾಗಡ್ಡಿ ಸುಟ್ಟ ಘಮ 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 ಅಂತ ವಾಸನೆ ಹೊಂಟದ ನೋಡ್ರಿ.
ಅಯ್ಯ ಟೈಮ್ ಬಿದ್ದಂತ ಮೇಲೆ ಟೈಮ್ ಬಿದ್ದಂತ ಮೇಲೆ
ಇದು ಅಷ್ಟು ಚಂದ ಸುಟ್ಟವ್ರಿ ಉಳ್ಳಾಗಡ್ಡಿ, ಫುಲ್ ಗೋಲ್ಡನ್ ಕಲರ್ ಬರಂಗ. ಹಿಂಗ್ ಚಂದ ಗೋಲ್ಡನ್ ಕಲರ್ ಬರಂಗ ಸುಟ್ರ ಪಲ್ಯ ಫುಲ್ ಟೇಸ್ಟಿಯಾಗಿ ಬರ್ತದ್ರಿ ನೋಡ್ರಿ. ಈಗ ಇದಕ್ಕ ಚಿಕನ್ ಹಾಕೊಲತ್ತೀನ್ರಿ ನಾ.
ನೀವು ಬ್ಯಾಡ ನಿಂದ್ರು
ಈ ಚಿಕನ್ ನಾನು ಈಗ ಏನೂ ಮಸಾಲೆ ಹಚ್ಚಿಲ್ರಿ, ಹಂಗೆ ಹಾಕೊಲತ್ತೀನಿ ನೋಡ್ರಿ.
ಅಲ್ಲಿ ಬಿಡುತ್ತಮ್ಮ.
ಚಿಕನ್ ಹಾಕೊಂಡ ಸ್ವಲ್ಪ ತಿರುವಂಬ್ರಿ ಎಣ್ಣೆಗ. ಶೋ ಈಗ ಇದಕ್ಕ ಖಾರದ ಪುಡಿ ಹಾಕೊಳಮ್ರಿ. ಯಾಕಂದ್ರ ಮಸಾಲಿ ಮಸಾಲೆ ಒಳಗೆ ಮೇನ್ ಅಂದ್ರ ಖಾರ ಕುದಿಬೇಕು ಎಣ್ಣೆ ಒಳಗ. ಎರಡು ಮೂರು
ಅಲ್ಲಿ ಅಲ್ಲಿ ಹೊಲಸದಾಗ ಸುಮ್ಮನೆ ಈ ಕಡೆ ಆಡು ಹೊಲಸದಲ್ಲಿ
ಮೂರು ಚಮಚೆ, ನಾಲ್ಕು ಚಮಚೆ ಖಾರ,
ಅಲ್ಲೇ ಹೋಯ್ತಾರ.
ರುಚಿಗೆ ತಕ್ಕಷ್ಟ ಉಪ್ಪು,
ಈ ಕಡೆ ಬರ ಸಮುದ್ರ ಅಲ್ಲಿ ಆಡ್ದಾರ ಎಲ್ಲ ಬೆಳಿ ಬರ್ತಾವ.
ಅರ್ಶಿನ. ಈಗ ಯಾವ್ದು ಮಸಾಲೆ ಹಾಕಿಲ್ರಿ ನಾನು, ಉಪ್ಪ ಖಾರ ಅರ್ಶಿನ ಇದಿಷ್ಟ ಹಾಕಿನ್ರಿ. ಈಗ ಇದ್ರೊಳಗ ಚಿಕನ್ ಕುದಿಬೇಕ್ರಿ. ಇದು ದೊಡ್ಡ ಕೋಳಿ ಚಿಕನ್. ಈಗ ನಾವು ಕುರಿ ಮಟನ್ ಯಾವ ರೀತಿ ಕುದಿಸ್ತೇವೆ ನೋಡ್ರಿ ಆ ರೀತಿ ಇದು. ಅಂದ್ರ ಒಟ್ಟ ಜಲ್ದಿ ಕುದಿಯಂಗಿಲ್ರಿ ಇದು. ಈಗ ಇದಕ್ ನಾನು ನೀರ್ ಗೀರ್ ಏನೋ ಹಾಕ್ಲಾರ್ದನ ಕುದಿಸ್ತೀನಿ ಒಂದ್ ಸ್ವಲ್ಪ ಹೊತ್ತ. ಅಲ್ಲಿ ತಕ ಇವು ಮಸಾಲೆ ಎಲ್ಲ ಕುಟ್ಟಿ ರೆಡಿ ಮಾಡ್ಕೋತೀನಿ. ನೀರ್ ಹಾಕೋದ್ ಬೇಡ ಏನ್ ಬೇಡ್ರಿ, ಅಟ್ಟ ಕುದಿಲ್ರಿ ಅದು
ಬರ್ರಿ ಇಲ್ಲಿ ಬಂದ ಬರ್ರಿ.
ಕುಂದ್ರ. ಈಗ ನೋಡ್ರಿ ನಾನು ಇಷ್ಟೊತ್ತಕ ಚಿಕನ ನೀರ್ ಹಾಕ್ಲಾರ್ದ ಕುದಿಸಿನ್ರಿ. ಅದೇ ಚಿಕನ್ ನೀರಿನ ಅಂಶ ನೋಡ್ರಿ ಎಷ್ಟೊಂದ್ ನೀರ್ ಬಿಟ್ಟದ. ಇದಕ್ಕ ನೋಡ್ರಿ ನಾನು ನೀರ್ ಹಾಕದೇ ಬೇಕಲ್ರಿ ಇದಕ್ಕ. ಆದ್ರೆ ಈಗ ನಾನು ಕುಟ್ಟಿ ರೆಡಿ ಮಾಡಿರುವಂತ ಎಲ್ಲಾ ಮಸಾಲೆಗಳು ಹಾಕಿ ಕುದ್ಸಂಬ್ರಿ. ನೀರೇನ್ ಹಾಕಂಗಿಲ್ಲ, ಆದ್ರೆ ಈಗ ಮಸಾಲೆ ಹಾಕ್ತೀನಿ. ಇದ ತೆಂಗಿನಕಾಯಿ ರೀ, ಹಸಿ ತೆಂಗಿನಕಾಯಿ. ನಾನು ಪ್ರತಿ ಸರ್ತಿ ಹುರಿದ್ ಬಿಟ್ಟು ಹಾಕ್ತೆ, ಆದ್ರೆ ಈ ಸರ್ತಿ ಹಸಿ ತೆಂಗಿನಕಾಯಿ ಹಾಕಿನಿ. ಟೊಮೆಟೊ ಹಣ್ಣ ಮತ್ತ ಒಂದ್ ಉಳ್ಳಾಗಡ್ಡಿ ಹುರಿದಿನ್ರಿ, ಹುರಿದಿದ್ದ ಒಂದ್ ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತ ಪುದೀನ ಪೇಸ್ಟ್. ಮತ್ತ ಅಮ್ಮ ಚಲ್ಲಂಗ ಮಸಾಲೆ ಇದ ಕಸ್ಕಸಿ ಒಂದ್ ಎರಡ್ ಚಮಚ, ಮತ್ತ ಏನಂತಾರೆ ಬಿಳಿ ಎಳ್ಳ ಒಂದ್ ಎರಡ್ ಚಮಚ ಅದ್ರದ ಪೇಸ್ಟ್.
ಎಳ್ಳ ಮತ್ತು ಕಸ್ಕಸಿ ಅವನು ಹುರಿದ್ಬಿಟ್ಟು ತೊಗೊಂಡೇನ್ರಿ. ಈಗ ಇದಕ್ಕೆ ಮಸಾಲೆಗಳು ಹಾಕೊಳಮ್ರಿ. ಮಸಾಲೆ ಚಲ್ಕೊಂಡು ಕಾಲ್ ಮೇಲೆ ಕಾಲ್ ಬೇನತ್ತು. ಇದ ಪಾಕಿಟ್ ಮಸಾಲೆ ರೀ. ಇದು ಧನಿಯಾ ಕಾಳು ಅದು ಎಲ್ಲ ಮಿಕ್ಸ್ ಮಸಾಲೆ ಅದ ರೀ. ಇದು ಇದು ಒಂದು ಅರ್ಧ ಚಮಚ ಹಾಕೊಂಡೇನ್ರಿ. ಇದನ್ನು ಮಸಾಲೆ ಇವ ಇಂಗ್ಲೀಷ್ ಒಳಗೆ ಅವ ರೀ, ಏನವ ಗೊತ್ತಿಲ್ಲ, ಓದಕ್ಕಂತೂ ನನಗೆ ಬರಲ್ಲ. ಇದು ಸೇಮ್ ಮಸಾಲೆ ಅದ. ಸರಿ ಅಮ್ಮ. ಈಗ ಇದಕ್ಕೆ ನಾನು ಮನಿಯೊಳಗೆ ರೆಡಿ ಮಾಡಿರುವಂಥ ಮಸಾಲೆ ಒಂದು ಸ್ವಲ್ಪ ಹಾಕ್ತೀನಿ ರೀ. ಈಗ ಸರಿ ಸರಿ ದೂರ ಸರಿ. ಚಕ್ಕಿ, ಲವಂಗ, ಮೆಣಸ ನಾವು ಒಂದು ಸ್ವಲ್ಪ ಹುರಿದ, ಇಲಾಚಿ ಸ್ವಲ್ಪ ಹುರಿದು ಮಿಕ್ಸಿಗೆ ಹಾಕಿ ಇಟ್ಟಿದ್ರಿ ಇದು ಮಸಾಲೆ ಮನೆಯೊಳಗೆ. ಅದ ಒಂದು ಅರ್ಧ ಚಮಚ ಹಾಕಿನಿ. ಮತ್ತು ಇದು ಭೀ ಮನೆಂದರಿ ಏನಂತಾರಿ, ಧನಿಯಾಕಾಳ, ಕಾಳು ಮೆಣಸ, ಪುಟಾಣಿ, ಕೊಬ್ಬರಿ ಎಲ್ಲ ಮಿಕ್ಸ್ ಮಾಡಿ ಮನೆಯೊಳಗೆ ರೆಡಿ ಮಾಡಿರುವಂಥ ಗರಂ ಮಸಾಲ ಪುಡಿ ರೀ. ಇದನ್ನು ಅರ್ಧ ಚಮಚ ಹಾಕಿನಿ. ಇದು ಮಾರ್ಕೆಟ್ ಗರಂ ಮಸಾಲ ಪುಡಿ ಮಾರ್ಕೆಟ್ ಒಳಗೆ ರೆಡಿ ಆಗಿದ್ರಿ. ಇದು ಒಂದು ಒಂದು ಸಣ್ಣ ಚಮಚಲ ಒಂದು ಚಮಚ ಹಾಕೊಂಡಿನಿ. ಇದಿಷ್ಟು ಮಸಾಲೆಗಳು ಹಾಕಿದ್ಮೇಲೆ ಈಗ ಇದಕ್ಕೆ ಸ್ವಲ್ಪ ತಿರುವಂಬ್ರಿ. ಸರಿ ಅಮ್ಮ. ಈಗಿನ ನೀರು ಹಾಕೋದೇನು ಬ್ಯಾಡ್ರಿ. ಈ ಮಸಾಲೆಗಳೆಲ್ಲ ಮತ್ತೆ ಎಣ್ಣೆ ಒಳಗೆ ಕುದಿಲ್ರಿ ಇವನು. ಈ ಮಸಾಲಿನೂ ಎಣ್ಣೆ ಒಳಗೆ ಕುದ್ದ ಮೇಲನ ನೀರು ಹಾಕಂಬ್ರಿ. ಅಲ್ಲಿ ತನಕ ಇನ್ನ ಏನು ನೀರೇನು ಹಾಕಲ್ರಿ. ಯಾಕಂದ್ರೆ ಈಗ ನೀರು ಹಾಕಿದ್ರೆ ಮಸಾಲಿದ ಟೇಸ್ಟ್ ಬರಂಗಿಲ್ಲ. ಇದು ಎಣ್ಣೆ ಒಳಗೆ ಕುದ್ರ ಮಸಾಲೆ ಟೇಸ್ಟ್ ಬರ್ತದ್ರಿ. ಈಗ ಇದು ಕುದಿಲ್ರಿ, ಮ್ಯಾಗ ಮುಚ್ಚಿ ಬಿಡಮ್ರಿ ಐತೆ. ಈಗ ನೋಡ್ರಿ ಚಿಕನ್ ಮಸಾಲೆ ಒಳಗೆ ಮಸ್ತನೇ ಕುದಿಕತ್ತದ ಮತ್ತು ಎಣ್ಣೆ ಎಲ್ಲ ಸಪ್ರೇಟ್ ಆಗ್ಯದ. ಚಿಕನ್ ನೋಡ್ರಿ ಹೆಂಗೆ ಕಾಣಿಸಕತ್ತದ ಮಸಾಲೆದಾಗ. ಅದ್ಭುತವಾಗಿ ಚಿಕನ್ ಮಸಾಲ ರೆಡಿ ಆಗ್ಯದ ನೋಡ್ರಿ, ನೋಡ್ತಿರ್ಬೋದ. ಇದೀಗ ಚಪಾತಿ ಜೊತೆ ಹಚ್ಕೊಂಡು ತಿಂದ್ರ ಮತ್ತು ರೊಟ್ಟಿಗೆ ಬೇಕಂತಂದ್ರೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕೋಬೇಕು. ಈಗ ಇದು ನಾನು ಮಾಡ್ತಿರೋದ ಖಡಕ್ ಜೋಳದ ರೊಟ್ಟಿ ಸಂಗಟ್ರಿ. ಇದಕ್ಕೆ ಇದಕ್ಕೀಗ ನೀರು ಹಾಕೊಳತ್ತೀನಿ ರೀ. ಇವು ನೀರು ಎದ್ರು ಅಂತ ಅನ್ಕೋಬೇಡ್ರಿ. ಅದಕ್ಕೆ ಕಲ್ಲ ಕುಟ್ಟಿದ ಮಸಾಲೆ ಕುಟ್ಟಿದ ಕಲ್ಲು ಇತ್ತಲ್ರಿ, ಅದನ್ನ ತೊಳೆದು ಬಿಟ್ಟ ನೀರು ಹಾಕೊಂಡಿನ್ರಿ. ಇವ ಸಾಕ್ರಿ, ಇಷ್ಟು ನಮ್ಮ ಚಿಕನ್ ನೀರ ಇಷ್ಟ ನೀರು ಸಾಕ್ರಿ. ಸ್ವಲ್ಪ ಖಡಕ್ ರೊಟ್ಟಿ ಜೊತೆ ಅಂದ್ರೆ ಇನ್ನೊಂದು ಸ್ವಲ್ಪ ಹಾಕೋಬೇಕೇ ಆಗ್ತದೇನು ರೀ. ಯಾಕಂದ್ರೆ ನೋಡ್ರಿ ಇಷ್ಟು ಗಟ್ಟಿ ಆಗ್ಯದ್ರಿ ಗ್ರೇವಿ. ಗ್ರೇವಿ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದದ ಅಂತೇಳಿ. ಇಲ್ಲಿ ನೋಡ್ರಿ, ಮಿಕ್ಸಿ ಹಾಕಿದ್ರೆ ಎಲ್ಲ ಮಸಾಲೆ ನುಣ್ಣಗಾಗ್ತದೆ ರೀ. ಇದು ಒಂದು ಸ್ವಲ್ಪ ಸಣ್ಣದ ಕಲ್ಲಿನ ಕುಟ್ಟಿ ಸಲ್ಯಾಕ ಒಂದು ಸ್ವಲ್ಪ ತರ್ತರಿಯಾಗಿ ಬಂದದ ನೋಡ್ರಿ ಮಸಾಲ ಎಲ್ಲ. ನೋಡ್ರಿ ಎಷ್ಟು ಮಸ್ತ್ನಾಗಿ ನಮ್ಮ chicken curry ಮಸಾಲ ಸೂಪರಾಗಿ ರೆಡಿ ಅಲ್ಲತ್ತದ್ರಿ ಈಗ.
ಈಗ chicken sambar ಕುದಿಲತ್ತದ ನೋಡ್ರಿ. ಇನ್ನೊಂದು ಐದು ಹತ್ತು ನಿಮಿಷ ಕುದಿಲ್ರಿ, ಯಾಕಂದ್ರೆ ದೊಡ್ಡ ಕೋಳಿ.
ಈಗ ನೋಡ್ರಿ, ಚಿಕನ್ ಮಸಾಲ ರೆಡಿ ಆಗ್ಯದ ನೋಡ್ರಿ. ಅದು ಭೀ ಹಸಿ ತೆಂಗಿನಕಾಯಿ ಹಾಕಿ ಮಾಡಿರೋದು ಫಸ್ಟ್ ಟೈಮ್ ರೀ. ದೊಡ್ಡ ಕೋಳಿ ರೀ, ದೊಡ್ಡ ಕೋಳಿ ಚಿಕನ್ ಮಸಾಲ ಕರಿ ಒಂದು ಸರ್ತಿ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತದೆ ರೀ. ಇವತ್ತು ನಾನು ಮಾಡಿರೋ ಈ ದೊಡ್ಡ ಕೋಳಿ chicken masala curry recipe ಇಷ್ಟ ಆಗಿದೆ ಅಂತ ಅನ್ಕೊಂಡೇನಿ ರೀ. ಇದು ಖಡಕ್ ಜೋಳದ ರೊಟ್ಟಿ ಸಂಗಟಂತೂ ಸೂಪರಾಗಿರುತ್ತೆ ರೀ. ಇಷ್ಟ ಆದ್ರೆ ಪ್ಲೀಸ್ ನಾ ವೀಡಿಯೋಸ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಸಪೋರ್ಟ್ಲಿಂತ ನಾವು ಮುಂದೆ ಬರೋದಕ್ಕೆ ಸಾಧ್ಯ. ದಯವಿಟ್ಟು ಎಲ್ಲರೂ ಸಪೋರ್ಟ್.